ತಂದೆ ತಾಯಿ ಸಮಾನ ಅಂತ ಎಲ್ಲ ಗುರು ಹಿರಿಯರಿಗೆ, ಅಣ್ಣ ತಮ್ಮದಿರಿಗೆ, ಅಕ್ಕ ತಂಗಿಯರಿಗೆ, ಹಾಗೇನೆ ಎಲ್ಲ ನನ್ನ ಪ್ರೀತಿಯ ಸೆಲೆಬ್ರಿಟಿಗಳಿಗೆ, ವೇದಿಕೆ ಮೇಲಿರೋ ಎಲ್ಲ ಗಣ್ಯಾತಿ ಗಣ್ಯರಿಗೆ ನಮಸ್ಕಾರ. ಮೊದಲನೇದಾಗಿ ಹಂಪಿ ಉತ್ಸವ, ಎಲ್ರಿಗೂ ಹಂಪಿ ಉತ್ಸವದ ಶುಭಾಶಯಗಳು ಹೇಳ್ತೀನಿ. ಏನಕ್ಕೆ ಅಂದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಬಂದಿದ್ದು ಇಲ್ಲಿಗೆ, ಹೌದೋ ಅಲ್ಲೋ? ಈಗ ಇಪ್ಪತ್ನಾಲ್ಕಕ್ಕೆ ಬಂದಿದ್ದೀವಿ, ಐದು ವರ್ಷ ಆದ್ಮೇಲೆ. ಸೊ ಆದ್ರೂ ಖುಷಿ ಆಗುತ್ತೆ, ಯಾಕಂದ್ರೆ ಅವತ್ತು ಬಂದು ನೋಡೋದಕ್ಕೂ ಇವತ್ತು ನೋಡೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಏನಕ್ಕೆ ಅಂತಂದ್ರೆ ಕೃಷ್ಣದೇವರಾಯರು ಆಳ್ದಂತ ನಾಡಿದು, ಅವ್ರು ಕಟ್ಟದಂತ ಸಾಮ್ರಾಜ್ಯ ಇದು. ಈ ಸಾಮ್ರಾಜ್ಯದಲ್ಲಿ ಎಲ್ಲ ಏನೇನ್ ನಡೆದಿದೆ ಅಂತ ನಿಮಗೂ ತುಂಬಾ ಚೆನ್ನಾಗಿ ಗೊತ್ತು. ಆದ್ರೆ ನಾವ್ ಇವತ್ತಿಗೂ ನೆನೆಸ್ಕೊಳ್ತೀವಿ. ಯಾಕಂದ್ರೆ ನಾನೊಂದು ಮೂರ್ ಹೆಸರು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಅದೊಂದು ಈ ಪಾಸಿಟಿವ್ ವೈಬ್ಸ್ ಅಂತ ಹೇಳ್ತಾರಲ್ಲ, ಆ ತರ ಅವರೆಲ್ಲ ಈ ನಾಡ್ಗೋಸ್ಕರ ದುಡ್ದಂಥವ್ರು, ಶ್ರಮಿಸಂಥವ್ರು, ಮಡ್ದಂಥವ್ರು. ಅದು ಕೃಷ್ಣದೇವರಾಯರಾಗಿರ್ಬೋದು, ಸಂಗೊಳ್ಳಿ ರಾಯಣ್ಣವರಾಗಿರ್ಬೋದು, ಇಲ್ಲ ಅಂತಂದ್ರೆ ಮದಕರಿ ನಾಯಕನೂ ಆಗಿರ್ಬೋದು. ನಾನು ಯಾವಾಗ್ಲೂ ಆ ಜಾಗಗಳಿಗೆ ಇಲ್ಲ ಆ ತರದ ಸಬ್ಜೆಕ್ಟ್ಗಳನ್ನ ಓದ್ದಾಗ್ಲಿ ಇನ್ನೊಂದಾಗ್ಲಿ ಅವ್ರ ಆತ್ಮ ಎಲ್ಲೂ ಹೋಗಿರಲ್ಲ. ಯಾಕಂದ್ರೆ ಅವ್ರು ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಈ ರಾಜ್ಯನಿದ್ದವರು, ಇದನ್ನ ಕಡ್ದವ್ರು, ಬೆಳೆಸ್ದವ್ರು. ಅವ್ರ ಆತ್ಮ ಇಲ್ಲೇ ಯಾವ್ದೋ ಒಂದ್ ರೂಪದಲ್ಲಿ ಎಲ್ಲೋ ನಮ್ ಕಡೆನೇ ಇರ್ತಾರೆ, ನಮ್ಗಳ ಜೊತೆನೇ ಇರುತ್ತೆ ಅದು. ಯಾಕಂದ್ರೆ ಅವತ್ತೆಲ್ಲ ನಾವು ಮಾಡಿದ್ವಪ್ಪ, ಎಲ್ಲ ಹೆಂಗಿದಾರೆ ಚೆನ್ನಾಗಿದಾರೆ ಅಂತ. ಅದೇ ತರ ಇವತ್ ನೀವುಗಳು ಇಷ್ಟು ಜನ ಸೇರಿದ್ದೀರಾ, ಅದು ಕೂಡ ಅದ್ರಿಂದಾನೆ, ಅವನ್ ಪ್ರೀತಿಯಿಂದಾನೆ. ಯಾಕಂದ್ರೆ ಪ್ರತಿ ಒಂದು ಊರಲ್ಲೂ ಕೂಡ, ಈಗ ಹಂಪಿ ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಖಂಡಿತ ಒಂದಲ್ಲ ಒಂದ್ ಈ ತರ ಸಡಗರ ಸಂಭ್ರಮ ನಡೀತಾನೆ ಇರುತ್ತೆ. ಈಗ ಮೈಸೂರು ದಸರಾ ತಗೊಳ್ರಿ, ಇಲ್ಲಿ ಹಂಪಿ ಉತ್ಸವ ತಗೊಳ್ಳಿ, ಇಲ್ಲ ಉತ್ತರ ಕರ್ನಾಟಕದ ಇನ್ ಯಾವ್ದೇ ಭಾಗ ತಗೊಳ್ಳಿ, ಪ್ರತಿ ಒಂದ್ ಕಡೆ ಏನೋ ಒಂದು ಉತ್ಸವ ನಡೀತಾ ಇರುತ್ತೆ. ಅದು ಯಾವತ್ತೂ ಕೂಡ ಆ ರಾಜ್ಯದ ರಾಜ್ಯ ನಾಳ್ದಂತವ್ರ ಮೇಲೇನೆ ಇರುತ್ತೆ, ಆ ಸುತ್ತನೇ ಇರುತ್ತೆ. ಸೊ ಆದ್ರಿಂದ ನಾವಿಲ್ಲಿಗೆ ಸೇರಿರೋದಕ್ಕೂ ಕೂಡ ಬಲವಾದ ಒಂದು ಕಾರಣ ಇದೆ. ಏನಕ್ಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ಇಲ್ಲಿಗೆ ಬರೋದಕ್ಕೆ ಮೊದಲನೇ ಕಾರಣನೇ ನನ್ನ ಪ್ರೀತಿಯ ಅಣ್ಣನ್ಕಿಂತ ಹೆಚ್ಚಾಗಿ ಇನ್ನೇನೇ ಪದ ಹೇಳಿದ್ರು ತುಂಬಾ ಕಮ್ಮಿನೇ. ನೀವೆಲ್ಲ ಆಕ್ಚುಲಿ ಪ್ರೀತಿಯಿಂದ ನಮ್ಮನ್ನ ಬಾಸ್ ಅಂತೀರಾ, ನಾವ್ರನ್ನ ಭೈ ಅಂತ ಹೇಳ್ತೀವಿ. ಅದು ನಮ್ ಸಮೀರ್ ಬೈಗ್ ಹೋಗ್ಬೇಕು ಅಂತ ಹೇಳ್ತೀನಿ. ಏನಕ್ಕೆ ಅಂತಂದ್ರೆ, ಇದು ಹೇಳ್ತೀನಿ ಕೇಳ್ರಿ, ಏನಕ್ಕೆ ಅಂತಂದ್ರೆ ಯಾರ ಹತ್ರ ಅಷ್ಟು ಬೇಗ ನಾನು ಸೋಲಲ್ಲ, ತುಂಬಾ ಕ್ಯಾಲ್ಕುಲೇಟ್ ಮಾಡ್ತೀನಿ. ನಾನು ಆಕ್ಚುಲಿ ಒಳಗಡೆ ಬರ್ತಾ, ಏ ಬೇಡಪ್ಪ ನೀವು ಅಲ್ಲೇ ಇರಿ ನಾವೆಲ್ಲೇ ಇರ್ತೀವಿ, ಬೇಡವೇ ಬೇಡ. ಯಾಕಂದ್ರೆ ಆಗಲ್ವಲ್ಲ, ಯಾಕಂದ್ರೆ ನಮ್ದು ಏಕ್ ಮಾರ್ ದೋ ತುಕಡ, ಅಲ್ಲೇ ಹೇಳ್ಬಿಟ್ಟು ಅಲ್ಲೇ ಹೋಗ್ಬಿಟ್ಟಿರ್ತೀವಿ ನಾವು.
ಓ ಯಾ ಸಿಗ್ತೀನಿ, ಓಕೆ ಯಾ ಯಾ ಹಾ. ಈ ಡೌ ಆಡಕ್ ನಮಗ್ ಬರಲ್ಲ. ಇಷ್ಟ ಆದ್ರೆ ತುಂಬಾ ಇಷ್ಟದಿಂದ ಹೇಳ್ತೀವಿ, ಕಷ್ಟ ಆದ್ರೆ ಅಪ್ಪ ಅಲ್ಲೇ ಇದ್ಬಿಡಪ್ಪ, ನಾನು ಇಲ್ಲೇ ಇದ್ಬಿಡ್ತೀನಿ ಅಂತ ಹೇಳ್ತೀನಿ. ಏನಕ್ಕೆ ಅವ್ರ ಮೇಲೆ ಅಷ್ಟೊಂದು ಪ್ರೀತಿ ನಾನು ತೋರಿಸ್ತೀನಿ ಅಂತಂದ್ರೆ, ಇವತ್ತವರೆಗೂನು ಒಂದೇ ಒಂದು ದಿನ ತನಗೋಸ್ಕರ ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಫಂಕ್ಷನ್ಗೂ ಕರೆದಿಲ್ಲ ಅವ್ರು. ಇದು ಹೇಳ್ಬೇಕು ನಾನು ಆಕ್ಚುಲಿ ಇವತ್ತು ಪಬ್ಲಿಕ್ ಅಲ್ಲಿ ಹೇಳ್ಬೇಕಿದನ್ನ. ಅವ್ರು ಏನೇ ಕರೆದಿದ್ರು ಕೂಡ ಅವ್ರಿಗೆ ತುಂಬಾ ಪ್ರೀತಿ ಆದವ್ರದ್ದು ಏನಾರು ಒಂದು ಫಂಕ್ಷನ್ಗೆ, ಒಂದ್ಸಲಿ ರಾಮನಗರದಲ್ಲಿ ಯಾವ್ದೋ ಒಂದು ಆಂಜನೇಯನ ದೇವಸ್ಥಾನ ಓಪನಿಂಗ್, ಏ ಎಡಪಾಲಿಗೆ ಹೋಗೋಣ, ಓಕೆ ಬಾಯ್. ಏ ಇಲ್ಲೇನೋ ಫಂಕ್ಷನ್ ನಡಿಯಲ್ ಹೋಗೋಣ, ಓಕೆ ಬಾಯ್. ಇದೇ ಅವ್ರು ಎಲೆಕ್ಷನ್ ಬಂದಾಗ ಕೇಳಿದೆ, ಬೈ ಏನಾದ್ರು ಬೇಕಾ, ನಾವೇನಾದ್ರು ಬರೋಣ ಹಳ್ಳಿ ಸೇವೆಗೆ ಅಂದ್ರೆ, ಏನೂ ಬರಬೇಡ ಅಂದ್ರು. ಅವತ್ತೇ ಗೊತ್ತಾಗೋಯ್ತು, ಯಾಕಂದ್ರೆ ಅವ್ರು ಅದಕ್ಕೆಲ್ಲ ನನ್ನ ಜೊತೆಗೆ ಇಲ್ವೇ ಇಲ್ಲ ಅಂತೇಳಿ. ಯಾಕಂದ್ರೆ ನಾವು ತುಂಬಾ ಜನ ಕ್ಯಾಂಪೇನ್ಗಳು ಮಾಡಿದೀವಿ, ಅವ್ರು ಗೆದ್ಮೇಲೋ ಅಥವಾ ಸೋತ್ ಮೇಲೋ ಆಮೇಲೆ ನಮ್ಮನ್ನ ಕೂಡ ತಿರುಗಿ ನೋಡದೆ ಇರೋರು. ಅವ್ರು ಒಂದೇ ಒಂದಿನ ನಾನು ಯಾವ್ದೇ ಕ್ಯಾಂಪೇನಿಂಗ್ ಮಾಡಿಲ್ಲ, ಅವ್ರು ಯಾವ್ದೇ ಒಂದು ರಾಜಕೀಯದ ಕೆಲ್ಸಕ್ಕೆ ನಾನು ಹೋಗ್ಲಿಲ್ಲ. ಆದ್ರೆ ಎಷ್ಟು ಜನನ ನನ್ನ ಹತ್ರ ಏನಾದ್ರು ಬಂದು ಅಲ್ಲ ನನ್ ಕೈ ಎಟಕ್ಸದೇ ಇದ್ದಾಗ, ಅದು ಆಪರೇಷನ್ಗಳಾಗ್ಬೋದು, ಎಜುಕೇಶನ್ ಆಗ್ಬೋದು. ಎಜುಕೇಶನ್ ಅಲ್ಲಿ ನಿಜವಾಗ್ಲೂ ಎತ್ತಿದ ಕೈಯವರು ಎಷ್ಟೋ ಜನಕ್ಕೆ ಇಲ್ಲಿಂದ ಅಬ್ರಾಡ್ ಕಳ್ಸೋದಕ್ಕೆ ತುಂಬಾನೇ ಸಹಾಯ ಮಾಡಿದ್ರೆ, ಅದಕ್ಕೆ ಕೋಟಿಗಟ್ಲೆ ಖರ್ಚು ಮಾಡಿದ್ರೆ ಅದಕ್ಕೆ ಉದಾಹರಣೆ ನಾನೇ ಇದ್ದೀನಿ. ಯಾಕಂದ್ರೆ ನನ್ ಕೈಲಿ ಅಫೋರ್ಡ್ ಮಾಡಕ್ ಆಗ್ಲಿಲ್ಲ ಅಂದಾಗ, ಬೈ ಈ ಹುಡುಗ ತುಂಬಾ ಚೆನ್ನಾಗಿ ಓದ್ತಾನೆ, ಇವ್ನು ಇಲ್ಲೆಲ್ಲ ಒಂದ್ ಕಡೆ ಎಷ್ಟೊತ್ತ ಎಷ್ಟು ವರ್ಷ ಓದ್ತಾನ ನಾನು, ಮೂರ್ ವರ್ಷನಾ, ಏ ಮೂರ್ ವರ್ಷಕ್ಕೆ ಎಷ್ಟೋ ಅಲ್ಲಿ ಅಲ್ಲೇ ಲೆಕ್ಕಕ್ಕೆ ಅಲ್ಲೇ ಕೊಟ್ಬಿಟ್ಟು ತಗೊಂಡೋಗಿಲ್ಲಿಂದ ಅಂತ ಅಂದ್ಬಿಟ್ಟು, ಯಾಕಂದ್ರೆ ಇನ್ನೊಂದ್ಸಲಿ ಬರ್ಬೇಡ ನೀನು ಅಂತ ಅಂತ ಆ ತರದೊಂದು ಗುಣ ಇರೋಂಥ ವ್ಯಕ್ತಿಯವರು. ಅದಾದ್ಮೇಲೆ ಬಿಡ್ರಿ, ಇವತ್ತೊಂದು ಹೇಳ್ತೀನಿ, ಇನ್ನೊಂದು ತುಂಬಾನೇ ಹೇಳ್ಬೇಕಿದ್ದನ್ನೆಲ್ಲ, ಯಾಕಂದ್ರೆ ಗೊತ್ತಾಗಲ್ಲ ಅಂತ ಹೇಳಿ. ನನ್ನ ಸ್ನೇಹಿತ ಒಬ್ಬ ಮನು ಅಯ್ಯಪ್ಪ ಅಂತಿದ್ದಾನೆ, ಮಡಿಕೇರಿಯಲ್ಲಿ ಒಂದ್ ಯಾವ್ದೋ ಒಂದು ದೇವಸ್ಥಾನ, ಈಗ ಅವ್ರ ದೇವಸ್ಥಾನದ ವಿಷಯ ಹೇಳ್ದಾಗ ನಾನು ಹೇಳೋದು, ನಾವ್ ಯಾವ್ದೋ ಒಂದು ಮಂಡ್ಯ ಫಂಕ್ಷನ್ಗೆ ಸುಮಾರು ಜನ ಅವತ್ತು ನಮ್ಮ ಮನೇಲಿ ಎಲ್ಲಾ ಕಲಾವಿದ್ರು ಎಲ್ಲ ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಇದ್ವಿ. ಅವ್ನು ಹೇಳ್ದ, ಗುರು ನಂದು ದೇವಸ್ಥಾನ ಹೆಂಗೆ ಹಿಂಗೆ, ಅದು ಸ್ವಲ್ಪ ಏನಾದ್ರು ಒಂದು ಜೀರ್ಣೋದ್ಧಾರ ಮಾಡೋದಕ್ಕೆ, ಯಾಕಂದ್ರೆ ಎಲ್ಲಿಂದ ನಮ್ಗೆ ಸಪೋರ್ಟ್ ಸಿಗ್ತಾ ಇಲ್ಲ ಅಂತ. ಅದಕ್ಕೆ ಮೊದಲನೇ ಸಲಿ ಕೂಗಾಕಿದ್ದೆ ಅವ್ರ ಮಗ ಜಾಯಿದ್. ಅಣ್ಣ ನನ್ ಕಡೆಯಿಂದ ಐದ್ ಲಕ್ಷ ಅಂದ. ಅವನೇ ಫಸ್ಟ್ ತಂದ್ಕೊಟ್ಟಿದ್ದ ಅಲ್ಲಿಗೆ. ನಾನು ಅವ್ನ ಮನುಗ್ ಹೇಳ್ದೆ, ನೋಡು ಚಿನ್ನ, ಈ ಬರ್ಸ್ತಿರಲ್ಲ ನೀವು ಬೋರ್ಡ್ ಮೇಲೆ, ಫಸ್ಟ್ ಜಾಯಿದ್ ಖಾನ್ ಅಂತ ಬರ್ಸು, ಐದ್ ಲಕ್ಷ ಅಂತ ಬರ್ಸು, ಆಮೇಲೆ ಮಿಕ್ಕಿದವ್ರ ಹೆಸರೆಲ್ಲ ಬರ್ಸು ಅಂತ. ಇವತ್ತು ಆ ದೇವಸ್ಥಾನ ಕಂಪ್ಲೀಟ್ ಆಯ್ತು, ತುಂಬಾ ಚೆನ್ನಾಗಿದೆ. ಅದಕ್ಕೆ ಯಾಕಂದ್ರೆ ತಂದೆ ಮಕ್ಕಳು ನಾನು ಹೇಳ್ತಾ ಇರೋದು, ಯಾಕಂದ್ರೆ ಅಂಥವ್ರ ಕೈಯಲ್ಲಿ ನಾವಿದೀವಿ, ಅವ್ರು ನಮ್ ಜೊತೆಗಿದ್ದಾರೆ ಅನ್ನೋದೇ ದೊಡ್ಡದು. ಸೊ ಇವತ್ತು ಅವ್ರು ಇಲ್ಲಿ ಕರೆದಿದ್ದು ಕೂಡ ಮೊದಲನೇದಾಗ ಅವ್ರು ಬೇಕಾದ್ರೆ ನಿನ್ನೆ ಫೋನ್ ಮಾಡಿ ಇವತ್ತು ಬಾ ಅಂತಿದ್ರು ಬರ್ತಿದ್ರು, ಏನೇ ಕೆಲಸ ಇದ್ರು. ಯಾಕಂದ್ರೆ ನಾನು ಯಾವ್ದೇ ಕೆಲಸ ಇದ್ರು ಕೂಡ ಒಂದ್ ಕಾರ್ಯ ಮಾತ್ರ ಅವತ್ತೊಂದ್ ದಿನ ನಾನು ಎಲ್ಲೂ ಬರಲ್ಲ ಅಂತ ಹೇಳ್ತೀನಿ. ಅದು ನಮ್ ತಂದೆ ಕಾರ್ಯ, ವರ್ಷಕ್ಕೊಂದ್ಸಲಿ ಮಾಡೋದು. ಅವತ್ತೊಂದ್ ದಿನ ಮಾತ್ರ ನಾನು ಯಾರೇ ಕರೆದ್ರು ಅವ್ನು ಬರೋಣ ಅಂತ. ಇವತ್ತಿನ ಆ ಕಾರ್ಯ ಇದ್ದಿದ್ರು ಕೂಡ ನಾಳೆ ಮಾಡ್ಕೊಡೋಣ, ಇವತ್ತು ಹೋಗ್ಬಿಟ್ಟು ಬರೋಣ, ಯಾಕಂದ್ರೆ ಬೈಕ್ ಕರೆದಿರೋದೇ ಫಸ್ಟ್ ಟೈಮ್ ಅಂತ. ಸೊ ಅಂತ ಒಂದು ಬಾಂಧವ್ಯ ನಂದು ಅವ್ರದ್ದು. ಸೊ ಅವ್ರಿಗೆ ಭಗವಂತ ಹಿಂಗೆ ಇದೇ ರೀತಿ ಎಲ್ರಿಗೂ ಸಹಾಯ ಮಾಡೋ ಅಂತ ಒಂದು ಹಸ್ತ ಹಾಕೊಡ್ಲಿ. ಆದ್ರೆ ಮಾಡಿದ್ದೆಲ್ಲೂ ಹೇಳೋದು ಇಲ್ಲ.
ಇದಕ್ಕೆ ನಾನು ಅವ್ರನ್ನ ತುಂಬಾ ಇಷ್ಟಪಡೋದು. ಸೊ ಆದ್ರಿಂದ ತಮ್ಮ ಪ್ರೀತಿ ಪ್ರೋತ್ಸಾಹ, ಇಲ್ಲಿ ಅವರು ಉಸ್ತುವಾರಿ ಸಚಿವರಾಗಿದ್ದಾರೆ, ಇಲ್ಲೆಲ್ಲರೂ ಅವರ ಎಲ್ಲ ಶಾಸಕರು ಇದ್ದಾರೆ. ದಯಮಾಡಿ ವಿಜಯನಗರ ಸಾಮ್ರಾಜ್ಯನ ಹಿಂಗೆ ಖುಷಿ ಖುಷಿಯಿಂದ ಇಟ್ಕೊಳ್ಳಿ, ಇನ್ನು ಇದನ್ನ ಬೆಳೆಸಿ, ಇನ್ನು ಹೆಚ್ಚಿಗೆ ಇದಕ್ಕೆ ಪ್ರೋತ್ಸಾಹ ಕೊಡಿ ಅಂತ ಕೇಳ್ಕೊಳ್ತಾ, ಈಗ ನಮ್ಮ ಅರುಣ್ ಸಾಗರ್ ನಮ್ ಕಲಾವಿದಾನೆ, ನನ್ ಒಳ್ಳೆ ಸ್ನೇಹಿತಾನೆ, ಒಳ್ಳೆ ಸೆಟ್ ಆಗಿದೆ ಚಿನ್ನ. All the best, God bless you. ಹಾಗೆ ಸಾಧು ಅವರಿದ್ದಾರೆ, ಹಾಗೇನೆ ಇಲ್ಲಿ ನಮ್ಮ ಹೇಮಲತಾ ಅವರ ಎಂಟೈರ್ ಟೀಮ್ ಇದೆ.